Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವತ್ತಿನ ಟಾಪಿಕ್, ನೀವು ಯಾವುದು ಒಂದು ವಿಶ್ ಅಥವಾ ಆಸೆ, ಓಕೆ, ಅದು ಯಾವಾಗ ನೆರವೇರುತ್ತೆ ನಿಮ್ಮ ಜೀವನದಲ್ಲಿ, ಅದು ಆ ವಿಶ್ ಯಾವಾಗ ಫುಲ್ಫಿಲ್ ಆಗತ್ತೆ ಅಥವಾ ಆಗ್ತಾ ಇಲ್ಲ ಅಂತಂದರೆ ಏನು ಬ್ಲಾಕ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ಮಾಡೋದಕ್ಕೆ ಎರಡು ಪೈಲ್ ಸೆಗ್ರಿಗೇಟ್ ಮಾಡಿದ್ದೀನಿ. ನಂಬರ್ 1 ಅಂದರೆ ಈ ಡೇಟ್ ಆಫ್ ಬರ್ತಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಬರ್ತಾ ಇದ್ದರೆ ನೀವು ಪೈಲ್ ನಂಬರ್ 1ನ ಚೂಸ್ ಮಾಡಿ. ನಂಬರ್ 2 ಈ ಡೇಟ್ ಆಫ್ ಬರ್ತಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಬರ್ತಿದ್ರೆ ನಂಬರ್ 2ನ ಚೂಸ್ ಮಾಡಿ. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ರೀಡಿಂಗ್ನ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. Let us start. Hello, group number 1, ಈ ಡೇಟ್ ಆಫ್ ಬರ್ತ್ ನೀವು ಹುಟ್ಟಿದ್ರೆ ನೋಡೋಣ ಏನಿದೆ ನಿಮ್ಮ ರೀಡಿಂಗ್. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. The thinking man number 46. Woman holding a heart number 44. Very good. So first message ನನಗಿಲ್ಲಿ ಚಾನಲ್ ಆಗ್ತಾ ಇರೋವಂಥದ್ದು, ತುಂಬ ದಿನಗಳಿಂದ ನಿಮ್ಮ ಪ್ರೀತಿಯ ವಿಷಯದಲ್ಲಾಗಿರಬಹುದು, ನೀವು ತುಂಬ ತಲೆ ಕೆಡಿಸ್ಕೊಂಡಿದ್ದೀರಾ. ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮತ್ತೆ ವಾಪಸ್ ಬರ್ತಾರಾ? ಯಾಕಂದರೆ ಆ ವ್ಯಕ್ತಿನ ನೀವು ತುಂಬ ಪ್ರೀತಿ ಮಾಡಿದ್ರಿ. ಮೇ ಬಿ ಆ ವ್ಯಕ್ತಿ ಅವರ ಫ್ಯಾಮಿಲಿಗೋಸ್ಕರ ಅಥವಾ ಅವರ ಕೆರಿಯರ್ಗೋಸ್ಕರ ನಿಮ್ಮನ್ನು ದೂರ ಮಾಡಿರೋದು ಅಥವಾ ಇಗ್ನೋರ್ ಮಾಡ್ತಿರೋದು ನಡೀತಾ ಇದೆ. ಇದರಿಂದ ನೀವು ಆ ವ್ಯಕ್ತಿ ನನ್ನ ಲೈಫಲ್ಲಿ ಬರ್ತಾರಾ ಅನ್ನೋದ್ರ ಬಗ್ಗೆನೂ ನೀವು ಯೋಚನೆ ಮಾಡ್ತಿರಬಹುದು. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ನೀವು ನಿಮ್ಮ ಕೆರಿಯರಲ್ಲಿ ಗ್ರೋತ್ನ ತಗೋಬೇಕು, ಗ್ರೋತ್ ಪಡಿಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ. ಇಲ್ಲಿ ನೋಡ್ಬೋದು ಫೆದರ್ಸ್ ಇದೆ, ಎರಡು ಫೆದರ್ಸ್ ಇದೆ. ಓಕೆ, ಒಂದು ಸ್ವಲ್ಪ ಸ್ಪಿರಿಚುವಲ್ ನಾಲೆಡ್ಜ್ ಏನೋ ಇದೆ ನಿಮಗೆ, ಸ್ಪಿರಿಚುಯಾಲಿಟಿ ಬಗ್ಗೆ ಆಸಕ್ತಿ ಇದೆ, ಒಂದಷ್ಟನ್ನು ನಂಬ್ತೀರಾ. ಆದರೆ ನೀವು ನಿಮ್ಮ ಲೈಫಲ್ಲಿ ಕ್ರಿಸ್ಟಲ್ಸ್ನ ಆ್ಯಡ್ ಮಾಡಿದ್ದೇ ಆದರೆ ಕ್ರಿಸ್ಟಲ್ಸ್ will bring prosperity, ನಿಮ್ಮ ಜೀವನದಲ್ಲಿ ಟ್ರಮೆಂಡಸ್ ಚೇಂಜಸ್ನ ತಗೊಂಡು ಬರುತ್ತೆ. ಆಲ್ರೆಡಿ ನೀವು ಕ್ರಿಸ್ಟಲ್ನ ಯೂಸ್ ಮಾಡ್ತಿದ್ರೆ ಫೈನ್, ಅದು ನಿಮ್ಮ ಜೀವನ ಮತ್ತು ನೀವು ಅಂದ್ಕೊಂಡಿರೋ ವಿಶ್ನ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಬಹಳನೇ ಹೆಲ್ಪ್ ಮಾಡ್ತಾ ಇದೆ. ಆ ಕ್ರಿಸ್ಟಲ್ ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿನ ಆಕರ್ಷಣೆ ಮಾಡ್ತಿದೆ, ಹೊಸ ಅವಕಾಶಗಳನ್ನು ಸಹ ಆಕರ್ಷಣೆ ಮಾಡ್ತಿದೆ ಅಂತ ಹೇಳ್ಬೋದು. ಇಲ್ಲಿ ಕೆಲವೊಬ್ಬರಿಗೆ jewels, may be diamond set ಆಗಿರಬಹುದು, ಆ ಥರ ಜುವೆಲ್ಸ್, ಅಥವಾ ಗಂಡು ಮಕ್ಕಳಾಗಿದ್ದರೆ ನೀವು ಏನಂತಾರೆ ವಜ್ರದುಂಗುರ ಅಥವಾ ಬ್ರಾಸ್ಲೆಟ್, ಆ ಥರದ್ದೇನೋ ಒಂದು ಮ್ಯಾನಿಫೆಸ್ಟ್ ಮಾಡ್ತಾರೆ, ಗೋಲ್ಡ್ ಸ್ಪೆಷಲಿ. ಸೊ ಇದು ನಿಮ್ಮ ವಿಶ್ ಆಗಿರಬಹುದು ಅಥವಾ ನಿಮ್ಮ ತಂದೆ ತಾಯಿ ವಿಶ್ ಆಗಿರ್ಬೋದು, ನೀವು ಆ ಥರದ್ದು ವೇರ್ ಮಾಡಬೇಕು, ನೀವು ಆ ಥರ ಲಕ್ಸುರಿಯಸ್ ಆಗಿರಬೇಕು ಅಂತ. ಇನ್ನು ಕೆಲವೊಬ್ಬರಿಗೆ ಮನೆ ಕಟ್ಟುವಂಥ ಆಸೆನೂ ಇದೆ. ನೋಡೋಣ ಏನಿದೆ ನಿಮ್ಮ ರೀಡಿಂಗಲ್ಲಿ. Six of Wands, very good. Knight of Wands, Four of Swords. So ನೀವು ಅಂದ್ಕೊಂಡಿರೋ ವಿಶ್ ಏನಿದೆಯೋ, ನೀವು ತುಂಬ ಜನದ ಹತ್ರ ಅದನ್ನು ಡಿಸ್ಕಸ್ ಮಾಡೋದು, ಮತ್ತೆ ಸುಮ್ಮನಾಗೋದು, ಮತ್ತೆ ಅದನ್ನು ಡಿಸ್ಕಸ್ ಮಾಡೋದು, ಮತ್ತೆ ಸುಮ್ಮನಾಗೋದು, ಈ ಥರ ಮಾಡ್ತಾ ಇದ್ದೀರಾ. ಅದನ್ನು ಮಾಡೋದನ್ನು ಸ್ಟಾಪ್ ಮಾಡಿ. ಆ ವಿಶ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದರೆ ಆ ವಿಶ್ ಬಗ್ಗೆ ಹಗಲು ರಾತ್ರಿ ನೀವು ತಲೆ ಕೆಡಿಸ್ಕೋತಾ ಇದ್ದೀರಾ, ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ಸೊ ನೀವು ಯಾವಾಗ ಯೂನಿವರ್ಸ್ಗೆ let go ಮಾಡ್ತೀರೋ ಆವಾಗ ಮಾತ್ರ ಆ ವಿಶ್ ನಿಮ್ಮ ಹತ್ರ ಬರೋದಕ್ಕೆ ಸಾಧ್ಯ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ವೈಟ್ ಡ್ರೆಸ್ ಹಾಕಿದ್ದಾರೆ ಈ ಒಂದು ವ್ಯಕ್ತಿ, ಈ ಒಂದು ವ್ಯಕ್ತಿ ಬ್ಲ್ಯಾಕ್ ಡ್ರೆಸ್ ಹಾಕಿದ್ದಾರೆ. ಸೊ ಇದು ಏನು ಹೇಳುತ್ತೆ, ಹಗಲು ರಾತ್ರಿ ನೀವು ಅದನ್ನೇ ಯೋಚನೆ ಮಾಡ್ತೀರಾ, ಆಗುತ್ತೋ ಇಲ್ವೋ, ಆಗಿಲ್ಲ ಅಂದರೆ ಏನಾಗ್ಬಿಡತ್ತೆ, ಆಗಲೇಬೇಕು, ಆ ವ್ಯಕ್ತಿ ನಂಗೆ ಸಿಗಲೇಬೇಕು, ಅಥವಾ ಆ ಕೆಲಸ ನಂಗೆ ಸಿಗಲೇಬೇಕು, ಅಷ್ಟು ಹಣ ನನಗೆ ಬರಲೇಬೇಕು, ಈ ಥರ ಎಲ್ಲ ನೀವು ಓವರ್ ಥಿಂಕ್ ಓವರ್ ಥಿಂಕ್ ಮಾಡ್ತಾನೆ ಇರ್ತೀರ. ಮೇ ಬಿ ಈ ಒಂದು 6 ಮಂತ್ ಬ್ಯಾಕ್ ಅಥವಾ 6 ಮಂತಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಚಾಲೆಂಜಸ್ ಬಂತು, ಸಾಕಷ್ಟು ಮೇ ಬಿ ಆರೋಗ್ಯ ಸಮಸ್ಯೆ ಆಗಿರಬಹುದು, ಅಥವಾ ಸಡನ್ನಾಗಿ ಯಾರೋ ದುಡ್ಡು ಇಸ್ಕೊಂಡು ಕೊಡದೇ ಇರುವಂಥದ್ದು, ಅಥವಾ ಸಡನ್ನಾಗಿ ಫ್ರೆಂಡ್ಶಿಪ್ ಕಟ್ ಆಗುವಂಥದ್ದು, ಫ್ಯಾಮಿಲಿ ಜೊತೆ ಡಿಸ್ಪ್ಯೂಟ್ ಆಗುವಂಥದ್ದು, ಸಡನ್ನಾಗಿ ಹಸ್ಬೆಂಡ್ ವೈಫ್ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವಂಥದ್ದು ನೀವು ಅಬ್ಸರ್ವ್ ಮಾಡ್ತಿರಬಹುದು ಇದನ್ನು. ಸೊ ಇದು ಯಾಕೆ ಅಂತಂದರೆ ನಿಮ್ಮ ಕೋಪನ ನೀವು ಕಂಟ್ರೋಲ್ ಮಾಡ್ಕೋತಾ ಇಲ್ಲ. ನಿಮ್ಮ ಕೋಪ ಎಷ್ಟಿದೆ ಅಂತಂದರೆ ಬೇರೆಯವರಿಗೆ ಹರ್ಟ್ ಆಗ್ತಿದೆ ಅಂತಲೂ ನೀವು ಯೋಚನೆ ಮಾಡ್ತಿಲ್ಲ, ಪ್ಲಸ್ ನಿಮಗೆ ಜಾಸ್ತಿ ಅದರಿಂದ ನುಕ್ಸಾನ್, ನಿಮಗೆ ಅದಕ್ಕೆ ಅದರ ಜಾಸ್ತಿ ಅವ್ಯವಸ್ಥೆ ನಿಮಗೆ ಆಗ್ತಾ ಇದೆ, ನೀವೇ ಅದರಿಂದ ತುಂಬ ಸಫರ್ ಆಗ್ತಾ ಇದ್ದೀರಾ. ನೀವು ಅಂದ್ಕೊಂಡಿರುವಂಥ ವಿಶ್ ಅಥವಾ ಏನಂತಾರೆ ಡ್ರೀಮ್, ಅದು ನೆಕ್ಸ್ಟ್ 6 ಮಂತ್ ಅಥವಾ ನೆಕ್ಸ್ಟ್ 8 ಮಂತಲ್ಲಿ ಫುಲ್ಫಿಲ್ ಆಗುತ್ತೆ. So no need to worry. So pray God, goddesses. So ಇಷ್ಟ ಇದ್ದರೆ ಕ್ರಿಸ್ಟಲ್ ಬ್ರಾಸ್ಲೆಟ್ನ ಯೂಸ್ ಮಾಡಿ, ನಿಮ್ಮ ಮ್ಯಾನಿಫೆಸ್ಟೇಷನ್ ಬೇಗ ಆಗತ್ತೆ. Crystal will help you. ಇದು ರೋಸ್ ಕ್ವಾರ್ಟ್ಸ್ ಬಗ್ಗೆ ಮಾತಾಡುತ್ತೆ, ಇದು ಕ್ಲಿಯರ್ ಕ್ವಾರ್ಟ್ಸ್ ಬಗ್ಗೆ ಮಾತಾಡುತ್ತೆ.
ಜೊತೆಗೆ ನೀವು ಏನಂತಾರೆ ಸ್ವಿಚ್ ವರ್ಡ್ಸ್ ಹೇಳ್ಕೊಳ್ಳೋವಂಥದ್ದು, ಏಂಜಲಿಕ್ ಪ್ರೇಯರ್ಸ್ ಮಾಡ್ಕೊಳ್ಳೋವಂಥದ್ದು, ಜರ್ನಲಿಂಗ್ ಮಾಡಿ. It will help you. Thank you pile number 1. Hello pile number 2. ಈ ಡೇಟ್ ಆಫ್ ಬರ್ತ್ನ ನೀವು ಚೂಸ್ ಮಾಡಿದರೆ ನೋಡೋಣ ಏನಿದೆ ನಿಮ್ಮ ರೀಡಿಂಗ್. ಇನ್ನೂ ನೀವು ನನ್ನ ಚಾನಲ್ನ ಫಾಲೋ ಮಾಡ್ತಿಲ್ಲ ಅಂತಂದರೆ ಬೇಗ ಫಾಲೋ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಯಾವ ರೀಡಿಂಗ್ನೂ ನೀವು ಮಿಸ್ ಮಾಡದೆ ನೋಡ್ಬೋದು. The temple path number 12, victory number 28, golden opportunity, golden energy ಅಂತ ಹೇಳಬಹುದು. ಇದು ಸಹ ಗೋಲ್ಡನ್ ಎನರ್ಜಿನೇ. ಸೊ ರೀಸೆಂಟಾಗಿ ನೀವು ದೇವಸ್ಥಾನಕ್ಕೆ ವಿಸಿಟ್ ಮಾಡಿರಬಹುದು, ಅಥವಾ ಅಲ್ಲಿ ಹರಕೆ ಕಟ್ಟಿರಬಹುದು, ದೇವರನ್ನು ಪ್ರೇಯರ್ ಮಾಡ್ಕೋತಿರಬಹುದು. ಈ ದೇವಸ್ಥಾನ ಎಷ್ಟು ಹಳೇದು ಅಂದರೆ ನಿಮ್ಮ 3 ತಲೆಮಾರುಗಳ ಹಿಂದೆಯಿಂದನೂ ಆ ದೇವಸ್ಥಾನಕ್ಕೆ ನೀವು ಹೋಗ್ತಾ ಇದ್ದೀರಾ. ಆ ದೇವಸ್ಥಾನದಲ್ಲಿ ತುಂಬ ಪವರ್ಫುಲ್ಲಾಗಿ ಪೂಜೆಗಳನ್ನು ಮಾಡಿರುವಂಥದ್ದು, ಬೇಡ್ಕೋತಾ ಇರುವಂಥದ್ದು, ದೇವರ ಹತ್ರ ಹೋಗ್ತಾ ಇರುವಂಥದ್ದು, ಇದನ್ನು ನೀವು ಮಾಡಿದ್ದೀರಾ. ಸೊ ನಿಮ್ಮ ವಿಶ್ ಏನಿದೆಯಲ್ಲ ಇದು ತುಂಬ ದೊಡ್ಡದಾಗಿದೆ. ಹಾಗಾಗಿ ಮೇ ಬಿ ಇದಕ್ಕೆ ಟೈಮ್ ಹಿಡಿಬಹುದು, ಅಥವಾ ಮೇ ಬಿ ನೀವು ಇನ್ನೂ ಚಿಕ್ಕವರು ಅನಿಸುತ್ತೆ, ಅಥವಾ ಈ ಒಂದು ವಿಶ್ ಫುಲ್ಫಿಲ್ ಆದರೆ ಅದನ್ನು ನೀವು ಹ್ಯಾಂಡಲ್ ಮಾಡೋಕ್ಕಾಗುತ್ತಾ, ಅದು ಇಂಪಾರ್ಟೆಂಟ್. ನಾನು ತುಂಬ ಸತಿ ಹೇಳ್ತೀನಿ, ಮನಿ ಅಟ್ರಾಕ್ಷನ್ ಕ್ಲಾಸಲ್ಲಿ ಹೇಳ್ತೀನಿ, ಅಥವಾ ಯಾವುದಾದ್ರು ಏಂಜಲಿಕ್ ಕ್ಲಾಸಲ್ಲೂ ಹೇಳ್ತೀನಿ, ಸೆವೆನ್ ಚಕ್ರ ಕ್ಲಾಸಲ್ಲೂ ಹೇಳ್ತೀನಿ. ಮನಿ ಅಟ್ರ್ಯಾಕ್ಟ್ ಮಾಡೋದು ವೆರಿ ಈಸಿ, ಬಟ್ ಮನಿ ನಿಮ್ಮ ಹತ್ರ ಬಂದ ಮೇಲೆ ನೀನು ಅದನ್ನು ಹೇಗೆ ಉಪಯೋಗಿಸ್ತೀಯ ಅದು ಇಂಪಾರ್ಟೆಂಟು. ತುಂಬ ಜನ ಈಗ ನೀವೇ ನೋಡಿ ಯೋಚನೆ ಮಾಡಿ, 90% ಜನ ಅವರೇ ಕೂಡಿಟ್ಟಿದ್ದಂಥ ಹಣ, ಅವರ ಕಷ್ಟಕ್ಕಾಗಲಿ ಅಂತಲೇ ಕೂಡಿಟ್ಟಿದ್ದಂಥ ಹಣನ ಅವ್ರು ಬೇರೆಯವ್ರಿಗೆ ಕೊಟ್ಟಿರೋದು, ಅವ್ರು ಇವ್ರಿಗೆ ವಾಪಸ್ ಕೊಡದೇ ಇರುವಂಥದ್ದು. ಸೊ ಅದರಿಂದ ಇವರು ಈಗಿನ ಕನಸು ಬ್ಲಾಕ್ ಆಗಿರುವಂಥದ್ದು, ಇವಾಗಿನ ಇವರ ಒಂದು ಬದಲಾವಣೆಗಳು ಅದರಿಂದ ಹೋಲ್ಡ್ ಆಗಿರುವಂಥದ್ದು. ಸೊ ಪೈಲ್ ನಂಬರ್ 2, ನಿಮ್ಮ ವಿಶ್ ಏನಿದೆಯೋ ಅದು ಸ್ವಲ್ಪ ದೊಡ್ಡದಾಗಿದೆ. ಮೇ ಬಿ ನಿಮ್ಮ ಫ್ಯಾಮಿಲಿ ವಿಶ್ಶು ಆಗಿರಬಹುದು ಅದು. ಅದಕ್ಕಾಗಿ ನೀವು ನಿಮ್ಮ ಫ್ಯಾಮಿಲಿಯವರೆಲ್ಲ ತುಂಬ ಆಸೆ ಪಟ್ಟಿದ್ದೀರಾ, ಕನಸು ಕಾಣ್ತಾ ಇದ್ದೀರಾ.
ಪ್ರಯತ್ನ ಪಡ್ತಿದ್ದೀರಾ, ಅಥವಾ ಇಲ್ಲಿ ನೀವು ಥಿಯೇಟರ್ ಮೂವಿ ಮಾಡಿರಬಹುದು, ನೀವು ಡೈರೆಕ್ಟರ್ ಇರಬಹುದು, ಮೂವಿಯಲ್ಲಿ ಆರ್ಟಿಸ್ಟ್ ಆಗಿರಬಹುದು, ಹೀರೋ ಹೀರೋಯಿನ್ ಆ ಥರನೂ ಆಗಿರಬಹುದು, ಅಥವಾ ನೀವು ಯಾವುದಾದ್ರೂ ಶೋಸ್ ನಡೆಸುವಂಥವ್ರಾಗಿರಬಹುದು, ಆ್ಯಂಕರ್ ಮಾಡುವಂಥವ್ರಾಗಿರಬಹುದು, ಹೋಸ್ಟ್ ಆಗಿರಬಹುದು, ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿರಬಹುದು. ಸೊ ನಿಮಗೆ ಆ ಒಂದು ಕ್ಲಿಕ್ ಬೇಕಾಗಿದೆ. ಅದು ಯಾವಾಗ ಆಗತ್ತೆ ಅನ್ನೋದೇ ನಿಮ್ಮ ವಿಶ್ ಆಗಿರಬಹುದು. Okay, Six of Wands. Believe me, ನನ್ನ ಏಂಜಲ್ಸ್ 200% ಇರ್ತಾರೆ. ಪೈಲ್ ನಂಬರ್ 1ನಲ್ಲಿ ಇಲ್ಲಿ ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ, ಇಲ್ಲಿ ಸಿಕ್ಸ್ ಆಫ್ ಸೋರ್ಡ್ಸ್ ಬಂದಿದೆ. 6, S. Temperance, ವಾ, Queen of Wands, Queen of Wands ಮತ್ತು ಇಲ್ಲಿ ವಿಕ್ಟ್ರಿ. ಇದು woman feminine energy very high ಇರೋವಂಥದ್ದು. ಇದೇನು ಹೇಳತ್ತೆ? ನೇಮ್, ಫೇಮ್, ಬ್ಯೂಟಿ, ಲಕ್ಸುರಿ ಇದ್ರ ಬಗ್ಗೆ ಹೇಳುತ್ತೆ. ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರುವಂಥ ಲ್ಯಾಂಡ್ ಪರ್ಚೇಸ್ ಮಾಡುವಂಥದ್ದು ಅಥವಾ ನಿಮ್ಮ ಪಿತ್ರಾರ್ಜಿತ ಆಸ್ತಿ ಸಂಬಂಧಿಸಿರುವಂಥದ್ದು, ರಿಲೇಟೆಡ್ ಟು ರಿಯಲ್ ಎಸ್ಟೇಟ್, ಮನೆ, ಆಸ್ತಿ ಇದ್ರ ಬಗ್ಗೆನೇ ಇರಬಹುದು ನಿಮ್ಮ ವಿಶ್, ಅಥವಾ ನಿಮ್ಮ ಫೇಮ್, ನೇಮ್ ಬಗ್ಗೆ ಇರಬಹುದು. ಈ ವಿಶ್ಗಾಗಿ ನೀವು ಏನು ಪ್ರಯತ್ನ ಪಡ್ತಿದ್ದೀರೋ ಅದರಲ್ಲಿ ನಿಮ್ಮ ಕಾಲು ಎಳೆಯೋರು ತುಂಬ ಜನ ಇದ್ದಾರೆ. ನಿಮ್ಮ ಹಿಂದೆನೇ ನಿಮ್ಮ ಬಗ್ಗೆ ಪ್ಲ್ಯಾನ್ ಮಾಡೋವಂಥವ್ರು ಇದ್ದಾರೆ. ನಿಮಗೆ ಗೊತ್ತಿಲ್ಲದೇ ನಿಮಗೆ ಅವರು ನೆಗೆಟಿವ್ ವೈಬ್ಸ್ನ ಕಳಿಸ್ತಾ ಇದ್ದಾರೆ. Be careful. ಅದು ನಿಮ್ಮ ರಿಲೇಷನ್ಸಲ್ಲೇ ಆಗಿರಬಹುದು, ಫ್ರೆಂಡ್ ಸರ್ಕಲಲ್ಲಿ ಆಗಿರಬಹುದು. ಅವ್ರ ಬಗ್ಗೆ ಕೇರ್ಫುಲ್ ಆಗಿರಿ. ರೆಡ್ ಫ್ಲ್ಯಾಗ್ ಇಲ್ಲಿದೆ ಆಲ್ರೆಡಿ, ಸೊ ಬಿ ಕೇರ್ಫುಲ್. ಜೊತೆಗೆ ನಿಮಗೆ ಕಣ್ ದೃಷ್ಟಿ ಜಾಸ್ತಿ ಆಗುತ್ತೆ ಪೈಲ್ ನಂಬರ್ 2. ಅದರಿಂದನೂ ನಿಮ್ಮ ಏಳಿಗೆ ಡೌನ್ ಆಗ್ತಾ ಇದೆ. ಕಣ್ ದೃಷ್ಟಿ ಜಾಸ್ತಿ ಆಗ್ತಿದೆ ಅಂದರೆ ದೃಷ್ಟಿ ಬ್ರಾಸ್ಲೆಟ್ ಇದೆ ನನ್ನ ಹತ್ರ, ನೀವು ಅದನ್ನು ಯೂಸ್ ಮಾಡಬಹುದು. ಅದನ್ನು ಬಲಗೈಗೆ ನೀವು ಯೂಸ್ ಮಾಡಬಹುದು. ನಿಮ್ಮ ದೃಷ್ಟಿ ದೂರ ಆಗತ್ತೆ, ನಿಮಗೊಂದು ಪ್ರೊಟೆಕ್ಷನ್ ಶೀಲ್ಡಾಗಿ ಅದು ಕೆಲಸ ಮಾಡುತ್ತೆ. ಇನ್ನು ನಿಮ್ಮ ವಿಶ್ ಏನಿದೆಯೋ ಅದು ನೆಕ್ಸ್ಟ್ 6 ಮಂತ್ ಅಥವಾ ನೆಕ್ಸ್ಟ್ 10 ಮಂತ್ಸಲ್ಲಿ ಫುಲ್ಫಿಲ್ ಆಗುತ್ತೆ. ಅದೇನಿದೆಯೋ ನಿಮ್ಮ ವಿಶ್ ನೆಕ್ಸ್ಟ್ 6 to 10 ಮಂತ್ಸಲ್ಲಿ ಫುಲ್ಫಿಲ್ ಆಗುತ್ತೆ. No need to worry. Maybe ನಿಮ್ಮ ಪ್ರೊಟೆಕ್ಷನ್ಗೋಸ್ಕರ ನೀವು ಬ್ರಾಸ್ಲೆಟ್ ಯೂಸ್ ಮಾಡಿದ್ರೆ ಒಳ್ಳೆಯದು. ಅಥವಾ ನನ್ನ ನಾಲೆಡ್ಜ್ ಪ್ರಕಾರ ನಾನು ನನ್ನನ್ನು ಪ್ರೊಟೆಕ್ಟ್ ಮಾಡ್ಕೋತೀನಿ ಅಂತಂದರೆ ಯೂಸ್ ಸಮಥಿಂಗ್. ನಿಮ್ಗೇನು ಗೊತ್ತಿದೆಯೋ ಅದೇ ಒಂದು ಆಚರಣೆನ ಮಾಡಿಕೊಂಡು ನಿಮ್ಮ ಆರನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. Thank you and all the best.